So ಮಚಾಸ್, welcome to my new vlog. ಇವಾಗ ಈ ಕ್ಯಾಮ್ರಾಗೆ ಕಾಣಿಸ್ತಿರಲ್ಲ, ಈ ಲೆನ್ಸ್ ಹಾಕಿನಿ, ಸೊ that scratch ಬೀಳದೆ ಇರಲಿ ಅಂತ. ಲೆನ್ಸ್ ಹಾಕಿರೋ ಪ್ರಾಬ್ಲಮ್ ಬಂದ್ಬಿಟ್ಟು ಹಿಂಗೆ ಲೈಟಿಗೆ ಬಿಟ್ಟರೆ ಎಲ್ಲ ಹೆವಿ ಡೈವರ್ಜ್ ಆಗ್ತಿರುತ್ತೆ ಲೈಟು, ಇಮೇಜ್ ಕರೆಕ್ಟಾಗಿ ಬರಲ್ಲ. ಕರೆಕ್ಟಾಗಿ ಕಾಣಿಸ್ಬೇಕು ಅಂದರೆ ಹಿಂಗೆ ಸ್ವಲ್ಪ ಮೇಲೆ ಹಿಡ್ಕೊಂಡಿರ್ಬೇಕು. ಹಿಂಗೆ ಒಳ್ಳೆ ಲೈಟಿಂಗು ಯಾವುದೂ ಇಲ್ಲ ಅಂದರೆ ಅವಾಗ ಕಾಣಿಸುತ್ತೆ. ಇನ್ನೊಂದು ಮೈಕು, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ನಾಷ್ಟಕ್ಕೆ ಅಮ್ಮ ನೆನ್ನೆ ಮಾಡಿದ ಮುದ್ದೆ ಅದೇ, ಅದಕ್ಕೆ ಎಣ್ಣೆ ಬದನೆಕಾಯಿ ಸಾರು ಅದೇ ನಾನು ತಿನ್ಬೇಕು ಇವಾಗ. ನಾಷ್ಟ ಎಲ್ಲ ಆಯಿತು. ಶೂ ಬಿಡು, ನಾನೇನು ಕೇರ್ ಮಾಡೋಕೆ ಹೋಗಲ್ಲ. ಸಾಕ್ಸ್ನ ತೊಳೆಯೋಣ ಅನ್ಕೊಂತೀನಿ, ಮಗಂದು ತೊಳೆಯೋ ಟೈಮಲ್ಲಿ ಏನಾದರೂ ಮರ್ತೋಗ್ಬಿಡ್ತೀನಿ. ಸೊ ಮಚಾಸ್, ಎಫ್ ಝೆಡ್ ಇಲ್ಲಿದೆ. ಇವತ್ತು ಪಲ್ಸರಲ್ಲಿ ಹೊರಟೀನಿ ಕಾಲೇಜ್ಗೆ. ಇವ್ರದ್ದು ಯಾಕೋ ಒಂದಿಲ್ಲ ಅಂದರೆ ಇನ್ನೊಂದೇನೋ ರೋದನೆಗಳು ಕೊಡ್ತಾ ಇರ್ತಾರೆ ಪಾಪ ಜೀವಗಳಿಗೆ, ಪ್ರಾಣಿಗಳಿಗೆ. ಅವತ್ತು ಯಾವತ್ತೋ ಮೊಲ ಹಿಡ್ಕೊಂಡು ಬಂದಿದ್ರು, ಇವತ್ತು ಯಾವುದೋ ಇಲಿ ಹಿಡ್ಕೊಂಡು ಬಂದವ್ರೆ. ನೋಡಿ ಹೆಂಗೆ ಬರ್ತಾವಳ ಹತ್ರ. ಹೋಗಿ ಆ ಕಡೆ, ನೀನೇ ಮಾಡಿರ್ತೀಯ. ಎಲ್ಲ ಹಾಕೋದು. ಹ್ಞೂ ಈಗ ಇದು ಒಳಗಡೆನೇ ಹಾಕ್ಬಿಟ್ಟಿರ್ತೀನಿ, ಗಿಡಕ್ಕೆ ಏನಾರು ಹೆಲ್ಪ್ ಆಗುತ್ತೆ. ಒಂದೊಂದು ಗಾಡಿಗೆ ಒಂದೊಂದು ಥರ ಸೌಂಡ್ ಇರುತ್ತೆ ಸ್ಟಾರ್ಟ್ ಆಗೋಕ್ಕೆ. ಏ ಏಯ್ ಏಯ್ ಪೆಟ್ರೋಲ್ ಐತಲ್ಲ, ಪೆಟ್ರೋಲ್ ಎಲ್ಲ ಚೆಕ್ ಮಾಡಿದೆ ಐತೆ. ಬರ್ತಾ ಬರ್ತಾ ಗಾಡಿಗಳಲ್ಲೂ ಒಂಥರ ಪ್ರಾಬ್ಲಮ್ಗಳು ಬರ್ತವೆ ನೋಡಿ. ಎಷ್ಟು ರೈಸ್ ಮಾಡ್ತಾ ಇದ್ದೀನಿ ಥ್ರಾಟಲ್ಲು. ಬಿದ್ರಳ್ಳಿದ್ದೀನಿ, ಗಾಡೀಲಿ ಸ್ವಲ್ಪ ಏರ್ ಕಮ್ಮಿ ಆಗೋದೆ, ಅಲ್ಲೇ ಗ್ಯಾರೇಜ್ ಕಾಣಿಸ್ತಾ ಇದೆ. ಕೇಳೋಣ ಏರ್ ಸಿಗುತ್ತಾ ಅಂತ. ಅಣ್ಣ ಏರು ಇಲ್ವಾ? ಲಾಸ್ಟ್ ಟೈಮ್ ಪೆಟ್ರೋಲ್ ಬಂಕ್ಸ್ ಹಾಕ್ಸ್ಕೊಂಡಿದ್ದು ಬೇಗ ಇಳ್ದೋಗ್ಬಿಡುತ್ತೆ. ಪೆಟ್ರೋಲ್ ಬಂಕ್ಸ್ ಎಲ್ಲ ಏನಾದ್ರು ಏರ್ ಹಾಕ್ಸ್ಕೊಂಡ್ರೆ ಇಲ್ಲ, ಅಂಗಡಿಲೇ ಬೆಸ್ಟು ಏರ್. ಇಲ್ವಾ? ಎಲ್ಲೂ ಇಲ್ಲ. ಈ ಕಡೆ ಪೆಟ್ರೋಲ್ ಬಂಕ್ ಇದೆ, ಬ್ಲೋ ಹಾಕ್ತಾರ ಕೇಳೋಣ. ಅಣ್ಣ ಬ್ಲೋ ಬ್ಲೋ ಪಂಚರ್ ಆಗೈತಾ? ಹಾಕ್ತೀರಾ ಇವಾಗ? ಹಾ ಓಕೆ, ಬ್ಲೋ ಆಗೈತೆ ಅನ್ಕೊಂಡೈತೆ, ಪಂಚರ್ ಆದಂಗೆ ಐತೆ ಅಂತ ಹೇಳ್ತಾವ್ರೆ. ಮಾಡ, ಬೇರೆ ಯಾವ ಅಂಗಡಿ ಸಿಗ್ತಾ ಇಲ್ವಲ್ಲ. ಇವಾಗ ಅಣ್ಣ ಪಂಚರ್ ಆಗೈತೆ ಇಲ್ಲ ಅಂತ ಚೆಕ್ ಮಾಡ್ತಾವ್ರೆ. ನಾನು ಈ ಕಡೆ ಹಿಂದ್ಗಡೆ ಇಟ್ಕೊಂಡಿದ್ದೀನಿ, ಫ್ರಂಟ್ ವೀಲ್ ಮೇಲೆ ಇರಲಿ ಅಂತ. ಆಗೈತಾ? ಪಂಚರ್ ಏನು ಆಗಿಲ್ಲ ಅಂತೆ. ಸೊ ಅದು ಬ್ಲೋ ಆಗೋದಷ್ಟೆ. ಎಷ್ಟಾಯ್ತು ಏನಣ್ಣ?
ಸೈಡ್ ಲಿಖ
ಓಹೋ ಹೋ ಹೋ, ಇದಕ್ಕೇನು ಗಮ್ ಹಾಕ್ಸ್ಬೇಕಾ? ಏನು ಗಮ್ ಹಾಕ್ಸ್ಬೇಕಾ ಇದಕ್ಕೆ?
ಗಮ್ ಅಲ್ಲ, ಕ್ಲೀನ್ ಮಾಡ್ಬೇಕು.
ಕ್ಲೀನ್ ಮಾಡಿಸ್ಬೇಕಾ? ಟೈಮ್ ಇಲ್ಲ.
ಕರೆಂಟ್ ಅವ್ರೆ
ಮಾಡ್ತಾರೆ ಇಲ್ಲಿ.
ನಾನು ಮಾಡಲ್ಲ.
ಮೂವತ್ತು ಮಾಡ್ಲಾ? ಹ್ಞೂ ಮೂವತ್ತು ಆಗಿದೆ.
ಇವಾಗ ಪರವಾಗಿಲ್ಲ, ಹೋಗ್ತೈತೆ. ಈ ಹಾಗೆ ನನ್ನ ಫ್ರೆಂಡ್ದು ಒಂದು ಫುಲ್ ಓವರ್ ಬೇರೆ ಕೊಟ್ಟಿದ್ದ ನಂಗೆ, ಅದನ್ನ ರಿಟರ್ನ್ ಮಾಡೋದು ಇವತ್ತು ಕೊಡ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ. ಅವನೇನಲ್ಲ ಸುಮ್ಮನೆ ಇರ್ತಾನೆ, ಮರ್ತೋಗ್ಬಿಟ್ಟಿರ್ತಾನೆ. ನಮ್ಮ ಮಮ್ಮಿನೇ ಬೈತಾ ಇರ್ತದೆ, ಫ್ರೆಂಡ್ ಹತ್ರ ಇಸ್ಕೊಂಡಿದ್ಯಾ ಮತ್ತೆ ರಿಟರ್ನ್ ಕೊಡೋ ಜವಾಬ್ದಾರಿ ಇಲ್ಲ ನಿಂಗೆ, ಹೆಂಗೆ ಹೆಂಗೆ ಅಂತ. ಹಾ, ನಾಳೆ ಪಕ್ಕ ತಂದು ಕೊಟ್ಬಿಡ್ಬೇಕು. ಓ
आज उद्घाटन जेठो पऱ्यो।
ಇರ್ಕೋರು ಇರ್ಕೋರು. ಹಾ ಡನ್.
भैया कैमरा चालू है?
हाँ
क्यों चालू किया? अभी हमारा फोटो खींचा आपने।
नहीं नहीं फोटो नहीं, वीडियो यूट्यूब में डालने को।
अच्छा, यूट्यूब पे डालने के लिए पूरा रोड का वीडियो बना के है,
हाँ हाँ थोड़ा थोड़ा सा।
जिधर का आपको जरूरत है उधर का ना।
ಅಷ್ಟೇ ಅಷ್ಟೇ.
लोकेशन आपका जज आया है, जज आया है।
ಹಾ ಜಡ್ಜಾಯ ನೋಡ್ತೀನಿ, ದೇಖ್ತಾ.
हाँ।
ಹೆಂಗೆಂಗೆ ಅವ್ರ ಭಾಷೆ ಬರಲ್ಲ ಅಂದಾಗ ಸೆಂಟ್ರಲ್ ನಮ್ಮ ಭಾಷೆ ಸೇರಿಸ್ತಾ ಇದ್ರೆ ಅರ್ಥ ಆದ್ರೂ ಆಯ್ತದೆ. ಮಗನ್ ನಮ್ಮ ಭಾಷೆ ಅವ್ರು ಕಲ್ತ್ರು ನಮ್ಗೆ ಪ್ರಾಬ್ಲಮ್, ಅವ್ರ ಮುಂದೆ ಇನ್ನೊಂದು ವಿಷಯ ಮಾತಾಡಂಗಿಲ್ಲ. ಓಕೆ, ಮತ್ತೆ ಅದೇ ಇದಕ್ಕೆ ಹೋಗ್ಬೇಕು. ಏ ಅವನು ಪಲ್ಸರ್ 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 ಕಿಶೋರ್ ತರ ಇದಾರಲ್ಲ. ಏ bro, full busy full busy, ಸ್ವಲ್ಪ ಲೇಟ್ ಆಗೈತೆ ಅಂತ. ಓ ಬಾಯ್, ಸಾಕಾ ಒಂದ್ ಸ್ವಲ್ಪ ಬಾಯ್. ಹೆಲ್ಮೆಟ್ ಕ್ಲಾಸ್ಗೆ ಹೋಗ್ಬೇಕಪ್ಪ. ಹೆಂಗೈತ್ ನೋಡಿ ಬ್ರೈಟ್ ಸೈಡ್. ಮುಂದೆ ಹೋಗ್ತಿದ್ದಂಗೆ ಪಾಪ ಎಲ್ಲ ಕಾಣ್ಸಕ್ ಸ್ಟಾರ್ಟ್ ಆಗುತ್ತೆ. ಫೋನ್ ಆಗಿದ್ರೆ ಎಲ್ಲ ಕ್ಲಿಯರ್ ಆಗಿ ಇಲ್ಲಿಂದನೇ ಕಾಣಿಸ್ತಾ ಇತ್ತು. It's okay. Last college video ಮಾಡಿದಾಗ ಒಂದು ವಾಚ್ ಹಾಕೊಂಡಿದ್ದೆ. ನನ್ನ ಮಗ ವಿಕಾಸ್ ಅವನ ಬೆರಳಿಂದ ವಾಚ್ ಕಿತ್ತಾಕ್ಬಿಟ್ಟ. ಇವತ್ತು ಅದ್ಮೇಲೆ ರೆಡಿ ಮಾಡಿಸ್ಕೋಬೇಕು. ಕಾಲೇಜ್ ಸೀನ್ಸು ಇಲ್ಲಿಗೆ ಇವಾಗ ಎಂಡ್ ಆಗುತ್ತೆ, ಅವ್ನ ಪರ್ಮಿಷನ್ ಇಲ್ಲ. ಲಂಚ್ ಟೈಮ್ ನೋಡೋಣ. ಸೊ ಮಚಾಸ್ ಇವಾಗ ಲಂಚ್ ಬ್ರೇಕು. ಒಂದು ನಾಲ್ಕು ದಿವಸ ಮುಂಚೆ ಬಂದಿದ್ದು ಡೆಲಿವರಿದು ಒಂದು ಪ್ರಮೋಷನ್ ಮಾಡಬೇಕಾಗಿತ್ತು ಅಷ್ಟೇ. ಅವ್ರು this camera if you keep in your helmet means this will fall off ಮಚ್ಚ. You should put this is a big one, weight is there, you know, understand?
Hmm. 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 You understand? Full understand.
Yeah, that's why.
Okay, bye, Macha.
Okay, see you. ಹೆಂಗೆ ಕೇಳ್ತಾ ಇರಲ್ಲ, ಕಾಣಿಸ್ತಾ ಇರ ಇವಾಗ ವಿಡಿಯೋಲಿ.
Super, super.
ಏನಿಲ್ಲ ಲಂಚ್ ಟೈಮಾ?
ಇಲ್ಲ ಬ್ರೋ, ಒಂದ್ ಫ್ರೆಂಡ್ ಬರ್ತಡೇ ಇತ್ತು, ಕೇಕ್ ಕಟ್ ಮಾಡಕ್ ಹೋಗ್ತೀನಿ.
ಸರಿ ಬ್ರೋ, ಬರ್ತೀನಿ. ನೀ ಬಾಟ್ಲಾ ನಾಲ್ಕೆಂಟ್ರ ತಿಳ್ಸು.
ಡನ್.
I don't ಹೇಳ್ದ ಮಾಮ್.
ಅಡ ಏನಂದ?
ನಿನ್ನ ಹತ್ರ ಇದೆ.
ಏ ಅವನೇ ಕಣ ತಗೊಂಡಿದ್ದು, ಕ್ಲಾಸಲ್ಲಿ ಇಕ್ಕವನು. ಆರ್ ಕೆ ಕಲೆಕ್ಷನ್ಸ್ದು ಒಂದೊಂದೆಲ್ಲ ಆಯಿತು, ಚೆನ್ನಾಗೇ ಬಂದದೆ. ಹೇಳ್ದಂಗೆ ಪ್ರಾಡಕ್ಟ್ಗಳು ಬಂದವೆ, ಯಾವುದೂ ಪ್ರಾಬ್ಲಮ್ ಆಗಿಲ್ಲ. ಸೊ ವೀಡಿಯೋ ಎಲ್ಲ ಮಾಡಿದ್ದಾಯಿತು. ಇದೆ ವಾಚು, ಇವಾಗ ಒಂದು ಇನ್ನೊಂದು ಇಯರ್ಬಡ್ಸ್ ಅದೆ ಸ್ಯಾಮ್ಸಂಗ್ ಥರದ್ದು ಆರ್ ಕೆ ಕಲೆಕ್ಷನ್ಸಿಂದ. ಇವಾಗ ಫ್ರೆಂಡನ್ನ ಪಾಪ ಎಲ್ಲ ಸೆಂಟ್ರಲ್ ಹಾಕೊಂಬಿಟ್ಟು ಅವ್ನು ರೋಡಲ್ಲಿ ಅವ್ನು ಪಿಕಪ್ ಮಾಡ್ಕೊಂಡು ಬರಕ್ಕೆ ಹೋಗ್ಬೇಕು. ಒಂದು ಎಷ್ಟೈತೆ ನೋಡಿ ಗಾಡಿಗಳು. ನಾನೆಲ್ಲಿ ಬಿಟ್ಟೆ, ನಾನು ಅಲ್ಲೆಲ್ಲ ಬಿಟ್ಟಿರ್ತೇನೆ. ಹಂಗೆ ಇದೊಂದು ಕಾಣಿಸ್ತೈತಾ, ಜೀವನದಲ್ಲಿ ನೋಡಿ ಕಲಿತದ್ದಕ್ಕಿಂತ ನೊಂದು ಕಲಿತದ್ದೇ ಜಾಸ್ತಿ. ನನಗೂ ಹಂಗೆ ಅನಿಸ್ತಾ ಇದೆ. ಪಿಕಪ್ ಎಲ್ಲ ಮಾಡ್ಕೊಂಡಿದ್ದಾಯ್ತು, ಇವಾಗ ಮತ್ತೆ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಏ ಮುಖ ಮುಚ್ಕೊಂಡ್ಬಿಟ್ಟಿದ್ಯಲ್ಲ, ಬಾಯ್.
ಯಾರು?
ಅಲ್ಲ ಟೈಟಾ ಬ್ರೋಸ್ ಒಂದು ಏನಾದ್ರು ಟೈಟ್ ಆಗೈತಾ
ಟೈಟಾ ಅಂದ್ರೆ ಜನ ಫುಲ್ಲು.
ಬಟ್ಟೆ?
ಹ್ಞೂ ಬ್ರೋ, ತುಂಬಾ ಅಂದ್ರೆ ತುಂಬಾ ರಶ್.
ಅದಲ್ಲ ಬ್ರೋ, ಬಟ್ಟೆ ತಗೊಂಡ್ರಲ್ಲ ಏನಾದ್ರು ಟೈಟು ಲೂಸು ಏನಾರು ಆಗಿತ್ತು, ಕರೆಕ್ಟ್ ಆಗಿತ್ತಾ?
ಇಲ್ಲ ಬ್ರೋ, ಏನು ಕರೆಕ್ಟ್. ಓ, ಇದು ಇಸ್ಕೊಂಡು ಓವರ್ ಸೈಜ್.
ಆಯ್ತು, ಕ್ಲಾಸ್ ಟೈಮ್ ಆಯ್ತು, ಈಗ ಬರ್ತೀನಿ, ಬಾಯ್.
ಬ್ರೋ, ಏನೋ ತಿನ್ನಕ್ಕೇನೋ ಪ್ಲೇಸ್ ಹೇಳಿ, ಸಜೆಸ್ಟ್ ಮಾಡಿ.
ದಿನಕ್ಕ ಎಲ್ಗೋಗ್ ಇವಾಗ?
ಇವಾಗ ಹೋಗ್ತಾ ಇದೀನಿ,
ಮಂಡ್ಯ ಮಲ್ಲಿಕನು ಕ್ಲೋಸೆ, ಮಂಡ್ಯ ಮಲ್ಲಿಕನು ಕ್ಲೋಸ್, ಇನ್ನೆಲ್ಲಿ ತಿಂತೀರಾ?
ಎಲ್ಲಾದ್ರೂ ಹೇಳಿ. ಹಾ,
ಡ್ರ್ಯಾಗನ್ ಟ್ರೈ ಮಾಡಿರಾ?
ಡ್ರಾಗನ್ ಅದೆಲ್ಲ ಮಾಡ್ತೀವಿ.
ಇನ್ನಂದ್ರೆ ಹೊಸದು ಯಾವ್ದು ಕಾಲ್ ಮಾಡಿಲ್ಲ ನಂಗೆ.
ಏನೋ ಮಾಡ್ತಾ ಇದೀರಲ್ಲ ಪ್ರಮೋಷನ್ ಈ ಕಡೆ ಎಲ್ಲಾದ್ರೂ, ಬಾಗ್ಲೂರ್ ಸೈಡು ಇಲ್ಲ ಎಲ್ಲ
ಅದು ಆರು ಗಂಟೆ ಮೇಲೆ ಒಂದು ದೋಸೆ ಕ್ಯಾಂಪ್ ಐತೆ ಆ ಕಡೆ ಒಂದು.
ಇಲ್ಲ, ಈ ತರ ಸ್ನ್ಯಾಕ್ಸು ಏನಿದ್ರೂ ಓಕೆ. ಸ್ವಲ್ಪ ಸೈಡಿಗೆ ಬನ್ನಿ.
ಇನ್ನು ಆ ಥರದ್ದು ಯಾವುದು ಇಲ್ಲ ಬ್ರೋ, ಆ ಥರ ಯಾವುದು ಪ್ಲಾನ್ಸ್ ಇನ್ನ ಸಿಕ್ಕಿಲ್ಲ ನಂಗೆ ಈ ರೋಡಲ್ಲಿ. ಒಂದು ಡ್ರ್ಯಾಗನ್ ವ್ಯೂ, ಇದು ಬೋರ್ಡ್ ಆ್ಯಂಡ್ ವೈಟ್ಸು, ಮತ್ತೆ ದೋಸೆ ಕ್ಯಾಂಪ್ ಒಂದು ಐತೆ ಅಷ್ಟೇ ಕೊಟ್ಟಿರೋದು ಈ ಕಡೆ.
ಡ್ರ್ಯಾಗನ್ ನೀವು ಬೇಡ. ಹೌದಾ? ಸುಮ್ಮನೆ ನಾ ತಿನ್ನಕ್ಕೆ ಹೋಗೋಣ ಅಂತ.
ಅದು ಬಿಟ್ಟರೆ ಟಿಯೋಸ್ ಒಂದಿದೆ ಅಲ್ಲಿ.
ಟೀಯೋಸಾ?
ಹಾಂ, ಟಿಯೋಸ್ ಗೊತ್ತಾ? ಈ ಕಡೆ ಯಾವುದೋ ಎಂಪೈರ್ ಹೋಟ್ಲ್ ಐತಲ್ಲ, ಅದ್ರ ಪಕ್ಕದ.
ಹಾಂ ಹೌದು. ಚೆನ್ನಾಗಿದ್ಯಾ?
ಹಾಂ ಚೆನ್ನಾಗಿದೆ. ನಮ್ಮ ಕಾಲೇಜಲ್ಲಿರೋರು ಯಾರೋ ಒಬ್ರು ಆ ಕಾಲೇಜ್ ಮುಂದೆ ಇದ್ರು, ಇವಾಗ ಇಲ್ಲಿ ಇಕ್ಕವ್ರೆ.
ಹೌದಾ? ಸರಿ, ಅವಾಗ ಹೋಗಿ ಟ್ರೈ ಮಾಡ್ತೀನಿ.
ಸರಿ,
ಸರಿ ಬ್ರೋ, thank you, bye, ಸಿಗೋಣ.
ಏ ಊಟ ನೋಡ್ಕೊಂಡವರು ರೈಟ್ ಹೋಗೋದು ಎರಡು ಇಂಟರ್ಲಿಂಕ್ ಹಿಂಗೆ ಸಿಗಂಗ ತಡ ಏನು?
ಹ್ಞೂ ನ್ಯಾಷನಲ್ ಲೆವೆಲ್ ಫೆಸ್ಟು. ಈ ಬ್ರೋಚರ್ಸ್ ತೆಗಿ, ಬ್ರೋಚರ್ಸ್ ತೆಗಿ, ಬ್ರೋಚರ್ಸ್.
ಒಂದು ನಿಮಿಷ.
ನಾನು ನಿಮ್ಮನ್ನ ಕ್ರೈಸ್ಟ್ ಯೂನಿವರ್ಸಿಟಿ ಅಂತ ಅಂದ್ಕೊಂಡಿದ್ದೆ ನಾನು ಫಸ್ಟು.
ಏ ಇಲ್ಲ ಬ್ರೋ.
ಬ್ರೋ, ಇದೇ ಬ್ರೋ ನಮ್ಮ ಕಾಲೇಜು ನ್ಯಾಷನಲ್ ಫೆಸ್ಟ್ ಇದೆ. ನಾವು almost two two fifty plus ಕಾಲೇಜಸ್ನ ನಾವು ಇನ್ವೈಟ್ ಮಾಡಿದ್ದೀವಿ.
okay,
ಅದು ಬಂದ್ಬಿಟ್ಟು ಈವೆಂಟ್ಸ್ ಬಂದ್ಬಿಟ್ಟು academic events, art events, cultural ಅಂತ ಏಳಾಗಿ ಡಿವೈಡ್ ಮಾಡಿದ್ದೀವಿ. ಫ್ಯಾಷನ್ ಆ್ಯಂಡ್ ಎಂಟರ್ಟೈನ್ಮೆಂಟ್ಸು ಇದೆ. ಇದನ್ನ ಆಮೇಲೆ ಪಬ್ಜಿ ಇದೆ, PUBG March twenty second.
ಪಬ್ಜಿಯಾ?
ಹಾಂ, B G M I. B G M okay.
okay, ಗೊತ್ತಾಯ್ತು ಗೊತ್ತಾಯ್ತು.
ಅಕಾಡೆಮಿಕ್ ಇವೆಂಟ್ಸ್ ಅಂದರೆ ಅದೇ ಇದು ಬ್ರೌಚರ್ಸ್ ಇದು.
Okay bro, okay bro.
Registration fees ಅದೆಲ್ಲ ಅದೇ ಅದೆಲ್ಲ ಮೆನ್ಷನ್ ಆಗಿದೆ.
ಅಲ್ಲ, ನಾರ್ಮಲ್ಲು ನಾರ್ಮಲ್ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಕ್ಯಾಶ್ ಪ್ರೈಸ್ ಇದೆ bro for everything.
ಹಾಗೆ Price amount ಜಾಸ್ತಿ ಆಗ್ತಾ ರಿಜಿಸ್ಟ್ರೇಷನ್ ಫೀನು ಸ್ವಲ್ಪ ಹಂಗೆ ಜಾಸ್ತಿ ಆಗ್ತಾ ಇದೆ.
Okay,
Twenty third March
Twenty third March B G M I twenty second five P ಎಮ್ಗೆ online event ಅದು.
ಇವೆಲ್ಲ ಅಲ್ಲಿ ಬಂದು ಆಫ್ಲೈನ್ ಇವೆಂಟ್ ಅಲ್ವಾ?
ಹಾಂ, Offline event.
Christ Academy.
ಎಲ್ಲ ಆಫ್ಲೈನ್ ಕಾಲೇಜಲ್ಲಿ.
Christ Academy.
Okay,
ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಅಂದರೆ electronic city, Mulavalli.
electronics
Electronic city तो बहुत दूर है यहाँ से।
नहीं है, इधर से आपको ಫಾರ್ಟಿ ಫೈವ್ ಮಿನಿಟ್ಸ್ कुछ लगेगा.
ಕಾಲೇಜ್ಗೆ ಏನು ಬಂದಿದ್ದು ಇವೆಲ್ಲ ಫಾದರ್ ಹತ್ರ ಮಾತಾಡಕ?
ಕಾಲೇಜ್ ಫಾದರ್ ಹತ್ರ ಬಂದಿದ್ವಿ ಮಾತಾಡೋಣ ಅಂತ, ಬಟ್ ಅವರು ಫಾದರ್ ಹತ್ರ ಮಾತಾಡೋಕ್ಕಾಗಲ್ಲ, ಆಫೀಸಲ್ಲಿ ಕೊಟ್ಟೋಗಿ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಅವ್ರು ನೋಡ್ಕೊತಾರೆ ಅಂತಂದಿದ್ರು.
ಹೌದಾ?
ಅದೇ ನಿಮ್ಮನ್ನ ಆಪೋಸಿಟಲ್ಲಿ ನೋಡಿದ್ಕೆ ಹಂಗೆ ಸರಿ ನಿಮ್ಮನ್ನ ಮಾತಾಡ್ಸೋಣ ಅಂತ ಮಾತಾಡ್ತೀವಿ.
Thank you bro, thank you.
ಸರಿ, ನೋಡ್ತೀರಾ? ಬ್ರೋಚರ್ಸ್ ಬೇಕಾ?
ನಿಮ್ಗೆ ಏನಾದ್ರು ಪ್ರಾಬ್ಲಮ್?
ಇಲ್ಲ ಇಲ್ಲ, ಪ್ರಾಬ್ಲಮ್ ಏನಿಲ್ಲ, ಇಟ್ಕೊಳ್ಳಿ.
ಇಲ್ಲ ಇಲ್ಲ, ಇದೆ.
Thank you.
Thank you bro. ಬನ್ನಿ ಬ್ರೋ, ನೀವು ಖಂಡಿತ ಬನ್ನಿ, ವೆಯ್ಟ್ ಮಾಡ್ತೀನಿ
ಸರಿ,
ಎಲ್ಲಿ ನಿಮ್ಮ ಫೇವ್ರೆಟ್ ಇದು ಹೋಟೆಲ್ ಇರೋದು?
ನಿಮಗೋಸ್ಕರ.
ಮುದ್ದೆ ಊಟ ಮಾಡ್ತೀರಾ?
ಅದು ಈ ಸೈಡ್, ಈ ಕಡೆ ಹೋದ ಕಡೆ, ಈ ಕಡೆ ಒಂದು.
ಸರಿ ಬ್ರೋ, ನಾವು ಇವಾಗ ಟಿಫ ಮಧ್ಯಾಹ್ನ ಊಟ ತಿನ್ನಬೇಕು, ಮಾಡ್ಕೊಂಬರ್ತೀವಿ.
ಇಷ್ಟೊತ್ತಿಗೆ ಎಲ್ಲಿ ಎರಡು ಗಂಟೆ ಆಗೈತಿ.
ಇರಲ್ವಾ?
ಇಕ್ಕಿರು ಇಕ್ಕಿರ್ತಾರೆ.
ಹ್ಞೂ ಸರಿ, ಹ್ಞೂ
ಅಂದರೆ ಆಲದ ಮರ ಐತಿ ಈ ಕಡೆ ಕಾಲೇಜ್ ಫಸ್ಟ್ ಗೇಟಲ್ಲೇ. ಇನ್ನು ಮುಂದಕ್ಕೆ ಹೋದ್ರೆ ಆಲದ ಮರ, ಆಲದ ಮರ ಪಕ್ಕದ ಹೋಟ್ಲೆ ಅದು.
ಸರಿ ಸರಿ ಬ್ರೋ,
ಯಾವಾಗ ಅಪ್ಲೋಡ್ ಮಾಡ್ತೀರಾ ಬ್ರೋ ಇದು?
ಇದನ್ನ ನಾಳೆಗೆ ಟ್ರೈ ಮಾಡ್ತೀನಿ.
ಸರಿ ಬ್ರೋ. ಈವೆಂಟ್ಸ್ ಬೇಕಂದರೆ ಒಂದು ನೀವು ಒಂದು ಪ್ರಮೋಷನ್ ಕೊಡೋಕೆ ಟ್ರೈ ಮಾಡಿ. ನಾವು ಆಲ್ಮೋಸ್ಟ್ ನ್ಯಾಷನಲ್ ಲೆವೆಲ್ ತಮಿಳ್ನಾಡು ಕಡೆಯಿಂದ, ಕೇರಳ ಕಡೆಯಿಂದನೂ ಬರ್ತವ್ರೆ, ಸ್ಪಾನ್ಸರ್ಸು ಬರ್ತವ್ರೆ.
ಓಹೋ,
ಒಂದು ಒಂದು ಒಳ್ಳೆ ಎಕ್ಸ್ಪೋಜರ್ ಇರ್ಬೋದು ಸ್ಟೂಡೆಂಟ್ಸ್ಗೆ, ಅದಕ್ಕೋಸ್ಕರ.
ಸರಿ, ಬಾಯ್ ಹೀಗೆ ಬಾಯ್.
ಸರಿ ಬ್ರೋ, ಬಾಯ್.
ಸೊ ಮಚಾಸ್, ಆಗಲೇ ಅಲ್ಲಿ ಮೀಟಿಂಗ್ ಮುಗಿಸಿದ್ಮೇಲೆ ಈ ನಮ್ಮ ಕ್ಯಾಂಟೀನ್ನ ಈ ಟೇಬಲ್ ಕೂತ್ಕೊಂಡು ಒಂದು ಸ್ವಲ್ಪ ಮೀಟಿಂಗ್ ಮಾಡ್ತಾಯಿದ್ವಿ. ಟೈಮ್ ನೋಡಿದ್ರೆ ಎಷ್ಟೋ ಆರು ಮುಕ್ಕಾಲು. ಬೆಳಗ್ಗೆ ಇಲ್ದಿದ್ದು ವಾಚ್ ಇವಾಗ ಹೇಗೆ ಬಂತು ಅಂದರೆ ಅದು ಪ್ರಮೋಷನ್ ವೀಡಿಯೋದು ಆಗಲೇ ಹೇಳಿದ್ದೆ ಅನಿಸುತ್ತೆ. ಇವಾಗ ಮನೆಗೆ ಹೋಗ್ಬೇಕು. ಸೊ ಮಚಾಸ್, ಈ ಹೆಲ್ಮೆಟ್ಟಿಂದ ಗುರ್ತಿಡ್ದೆ ಇದು ನಾನು ತಂದಿದ್ದ ಗಾಡಿ ಅಂತ.
ಇನ್ನೊಂದು ಹೆಲ್ಮೆಟ್
ಆ ಅಲ್ವಾ, ಹೆಲ್ಮೆಟ್ ಹೇಳಿಲ್ಲ ಮಚ್ಚ.
ನಾನು ಇರ್ತೀನಿ ಬಾ, ಬೇಗ ಬಾ, ಇದ್ರ ಹಾಕ್ಬೇಡ.
ಸರಿ, ಹಾ ಸರಿ ಸರಿ. ಓ, ಲಕ್ಕಿಲಿ ಇಲ್ಲಿಂದ ಎಂಟ್ರಿ ಇದೆ. ಎಷ್ಟಾಗಲೇ ಮುಚ್ಬಿಡ್ತಾ ಇತ್ತು, ಮೈನ್ ಎಂಟ್ರೆನ್ಸ್ ಇಂದ ಹೋಗ್ಬಿಡ್ತಾ ಇದ್ದೆ ನಾನು ಈಚೆಗೆ. ಸಂಜೆ ಆರೂವರೆ ಆದ್ರೆ ನಮ್ಮ ಕಾಲೇಜ್ನ ವಾತಾವರಣ ಹೇಗಿರುತ್ತೆ ಅಂತ ನೋಡ್ತೀರಾ? ಆ, ಎಷ್ಟು ಟೈಮ್ ಇವಾಗ? ಆರೂವರೆನಾ? ಆರು ಐವತ್ತು, ಹತ್ತು ನಿಮಿಷ ಆದ್ರೆ ಏಳು ಗಂಟೆ. ಎಲ್ಗೋದ ಅವನು? ನಾರ್ಮಲ್ ಆಗಿ ಇರ್ತದೆ, ಇನ್ನು ಸ್ವಲ್ಪ ಕತ್ಲಾಗಬೇಕು, ಆಗ ಗೊತ್ತಾಗತ್ತೆ. ಬಂದ ಪ್ರಮೋದ. ಸ್ಟಡೀಸಲ್ಲಿ ಬೀಳಲ್ವಾ?
ಹಾ, ಮಲ್ಲೂಸು ನಮ್ಗೆ ಅಷ್ಟು ಬೇಗ ಬೀಳಲ್ಲ ಅಂತ.
ಹಾ ಹೌದಾ? ಬೆಳ್ ಬೆಳ್ಳಗೆ ಅವ್ರ ಮಚ್ಚ. ಮಗನ್ ಮಲ್ಲಸ್ ನೋಡ್ಬಿಟ್ರೆ ರೇಸಿಸ್ಟ್ ಆಗ್ತಾ ಏನ್ ಅನ್ಸ್ತೈತ್ ಮಚ್ಚ ನಿನ್ಗೆ? ಮಚ್ಚ, ಹಾ, ನಿನ್ಗೆ ಯಾರು ಅನ್ಸ್ತೈತಾ ನೀನ್ ರೇಸಿಸ್ಟ್ ಆಗ್ತಾ ಇದ್ಯಾ ಅಲ್ಲಿ ಹಿಡಿಯೋ ಹುಡುಗಿರಲ್ಲ ನೋಡ್ಬಿಟ್ಟು?
ಇಲ್ಲ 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 ಇಲ್ಲ, ಹಾಗೇನ್ ಅನ್ಸಲ್ಲ, ಯಾಕಂದ್ರೆ ಕಂಟ್ರೋಲ್ ಆಗಿರ್ಬೇಕು.
ಹಾ
ಮಚ್ಚ ಗಟ್ಟಿಗೆ ಇರ್ತೈತಾನೆ ಅದು. ಟ್ರೈ ಮಾಡಿದ್ಯಾ?
ಬೋಲ್ಟ್ ಎಲ್ಲ ಕರೆಕ್ಟ್ ಆಗಿದ್ರೆ ಗಟ್ಟಿಯಾಗಿದ್ದಂಗೆ ಲೆಕ್ಕ ಇದೆ.
ಹಾ ಅಲ್ಲ, ನೀನು ಆಗ ಕ್ಯಾಮ್ರಾ ಇದು ತಗೊಂಡಲ್ಲ ಗಾಡಿಗೆ ಹಾಕೋದು.
ಹಾ ಅದು ಇದೆ ಮಚ್ಚ, ಅದು ಯಾವ ಕಡೆಯಿಂದ ಹಾಕಿ ಗಾಡಿಗೆ ಸ್ಟಿಕ್ ಮಾಡಿಟ್ರೆ ಅದು ಗಮ್ತರ ಅನ್ಕೊಂಡ್ಬಿಡ್ತದೆ.
ಹಾ
ಅದೇ ಯೋಚನೆ ಮಾಡ್ತಾ ಇದ್ದೀನಿ.
ಓ, ಗಾಡಿ ಪರ್ಮನೆಂಟ್ ಆಗಿಲ್ಲ ಇನ್ನ.
ಆಗಿಲ್ಲ.
ಇದಾ ಅದು?
ಏ ಇದು ಬೇರೆಯವ್ರದ್ದು ಕಣ, ಅದು ಬೇರೆಯವ್ರದ್ದು ಕಣ. ಅದು ಕೆಂಟೆಂಪ್ರವರೆಗೂ ಬಳಸ್ತಾ ಇದ್ದೀನಿ ಅಷ್ಟೇ.
ಹಾ, ಬಸ್ಸೊಳಗೆ ಎತ್ತೈತೆ ಆ ಹಸುನ.
ಎತ್ತಿದ್ಯಾ? ಹೌದು ಮಚ್ಚ, ಹಸು ಏ ಏನದು ಬಸಪ್ಪನವರ ಮಠ.
ಹಾ ಹಾ, ಇದು ಕೊಡಿಲ್ಲ ಹೇಳ್ತೀನಿ.
ಇದೇನು ಕೊಡೋದು? ಅಯ್ಯೋ ಅಯ್ಯೋ
ಬಂದಿಲ್ಲೇನೋ?
ಬಂತು ಬಂತು ಬಂತು. ತಗೋ. ಫೋನ ಮೇಲೆ ನೋಡು. ಹಾ ಕಾಣ್ಸತ್ ಕಾಣ್ಸತ್ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ಚೆನ್ನಾಗಿದಲ್ಲ. ಸೀಟ್ ಎಲ್ಲ ತೆಗ್ದಾಕ್ಬಿಟ್ಟವ್ರೆ.
ಬಸ್ಗೆ ಮಾಮ್, ಅದು ಎ ಸಿ ಬಸ್ಸು.
ಇದು ಎ ಸಿ ಬಸ್ಸಾ?
ಹಾ, ಹಸುಗೆ ಎ ಸಿ ಬಸ್ಸು
ಹೌದಾ, ಸೂಪರ್ ಮಚ್ಚ, ಚೆನ್ನಾಗಿ ಮಾಡೋರು. ಅದು ಯಾವ್ದೋ ಪಾಪ ಏನದು ರೇರ್ ಬ್ರೀಡ್ ಇರಬೇಕು.
ಮಾಮ, ಅದು ದೇವ್ರ ಹಸು ಬಸವಣ್ಣ.
ಯಾವ ಹೌದಾ? ಓಕೆ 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 ಸರಿ.
ಆಫ್ ಮಾಡೋದು
ಹಾಂ ರೌಂಡ್ ರೌಂಡ್ ಕಲರ್ ಬಟನ್ ಇದು ನೋಡು, ಅದ್ರ ಮೇಲೆ ಕ್ಲಿಕ್ ಮಾಡಿ. Bro bye bro.
Centre button ಹತ್ರ ಆನ್ ಆಗುತ್ತಾ?
Zero zero. ಹಾಂ
ಬಿಡ, ಆಫ್ ಮಾಡ್ದೆ ಆಫ್ ಮಾಡ್ದೆ. ಆ ಹಸು ಬಂದ್ಬಿಟ್ಟು ಮನೇಲಿ ಏನಾದ್ರು ಕಷ್ಟಗಳಿರ್ತಾವಲ್ಲ, ಮನೆಯಲ್ಲಿ ಮದುವೆ ಆಗಿಲ್ಲ, ಮಕ್ಳ ಎಜುಕೇಶನ್ನು, ಆ ಟೈಮಲ್ಲಿ ಕಷ್ಟ ಇರೋರೆಲ್ಲ ಹಸುನ ಕರೆಸ್ತಾರೆ ಮನೆಗೆ.
ಹಾಂ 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 ಓಕೆ.
ಆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಅಂದ್ರೆ ಅದು ಫ್ರೀ ಫ್ರೀ ಬರ್ತಾರ ಬಿಡ್ತಾರೆ ಊರಲ್ಲಿ.
ಫ್ರೀ ಆಗ? ಹಾಂ ಹಾಂ ಹಂಗ.
ಹಾ, ಫ್ರೀ ಅಂದ್ರೆ ಫ್ರೀ ಬರ್ತಾರೆ ಊರಲ್ಲಿ ಬಿಡ್ತಾರೆ.
ಹಾಂ
ಅದು ಯಾರ ಮನೆ ಹತ್ರ ಬೇಕೋ ಅವ್ರ ಮನೆ ಹತ್ರ ಹೋಗಿ ನಿಂತ್ಕೊಳ್ಳುತ್ತೆ.
ನೋಡು, ಅದಕ್ಕೆ ಎಷ್ಟು ಮರ್ಯಾದೆ ಕೊಟ್ಟು ಬಸ್ನೇ ಮಾಡ್ಬಿಟ್ಟವ್ರೆ.
ಹಾ, ಬಸ್ಸೇ ಮಾಡ್ತಾರೆ. That's the power of God.
ಬಾಳ ಜನರ ನಂಬಿಕೆ ಎರಡು ಇದ್ರೆ. ಹಾ ಈ ಕಡೆ ಇಲ್ಲೇ ಎಲ್ಲೋ ಈ ಕಡೆನೇ ಯಾವ್ದೋ ಒಂದ್ ದೊಡ್ಡದು ಲೈನ್ ಇತ್ತಲ್ಲ ಮಚ್ಚ, ವೈರ್ ಕರೆಂಟ್ ಲೈನು, ಅದು ಕಿತ್ತಾಕ್ಬಿಟ್ಟು ಎಲ್ಲ ಲ್ಯಾಂಡ್ ಮಾಡಿದ್ರು ಮಚ್ಚ.
ಹಾ, ಕಿತ್ತಾಕಿದ್ರು ಮಚ್ಚ.
ಅದ್ ಹೆಂಗ್?
ಅಂಡರ್ ಗ್ರೌಂಡ್.
ಹೌದಾ? ನಾನು ಯೋಚನೆ ಮಾಡ್ತಾ ಇದ್ದೆ, ಈ ದೊಡ್ಡ ಪಿಲ್ಲರ್ ದೊಡ್ಡದಾಗಿತ್ತದು ಕರೆಂಟ್ ಲೈನ್ ಮಾತ್ರ.
ಹಾ, ಅಂಡರ್ ಗ್ರೌಂಡ್ ಅಲ್ಲೇ ಅಲ್ಲಿ ಇನ್ನೂರು ಮುಂದೆ.
ಗ್ಯಾಪ್ ಅಲ್ಲ ಇಲ್ಲೇನದು
ಹಾ, ಇದು ಟೊಯೋಟಾ ಶೋರೂಮ್ ಹತ್ರ.
ತಗದ್ರೆ ಕರೆಂಟ್ ಸಪ್ಲೈ ಎಲ್ಲ ಕಿತ್ತಾಕ್ಬಿಡ್ಬೇಕು, ಹೆಂಗ್ ಮಾಡ್ತಾರೆ ಏನೋ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅಂಡರ್ ಗ್ರೌಂಡ್ ಅಂಡರ್ ಗ್ರೌಂಡ್
ಆದ್ರೂ ಚೆನ್ನಾಗಿ ಡೆವಲಪ್ ಆಗೋದು ಮಚ್ಚ. ಇಲ್ಲಿಂದ ಎಲ್ಗೋಗುತ್ತೆ ಇದು ರೋಡ?
ಆಗಿದೆ.
ಎಲ್ಲ ಕನೆಕ್ಷನ್ ಕೊಡ್ತಾರೆ ಈ ಕಡೆಯಿಂದ?
ಹಾ, Electronic city.
Christ college ಅವ್ರು ಯಾರೋ ಬಂದಿದ್ರು, ಅವ್ರು ಯಾವ್ದೋ ಈವೆಂಟ್ ಎಕ್ಸ್ಪ್ರೆಸ್ ಮಾಡಕ್ಕೆ, ಅವ್ರ ಜಾಗ ಕೂಡ ಎಲೆಕ್ಟ್ರಾನಿಕ್ ಸಿಟಿನೇ ಹೇಳ್ತಾ ಇದ್ರು.
ಹಾ ಹಾ, ಎಲೆಕ್ಟ್ರಾನಿಕ್ ಸಿಟಿ ತೇಜ
ಹಾ ಅಲ್ಲೇ ಫೆಸ್ಟ್ ಇರೋದು
ಯಾವ್ದು ಲಾನಾ ಇಲ್ಲ ಅಂದ್ರೆ ಅಟೋನಮಸ್
ಅದು. ನಾನು ಕ್ಲಾರಿಟಿ ತಗೊಂಡಿಲ್ಲ ಮಚ್ಚ, ನೀವು ಬನ್ನಿ ಬ್ರೋ ಅಂತ ಹೇಳ್ಬಿಟ್ಟು ಕರೆದ್ರು.
ಲಾಗಿನ ಉಜ್ಬೋದಾಯ್ತು.
ಹೌದಾ? ಮಾರ್ಚ್ ಮಚ್ಚ, ಮಾರ್ಚ್ ಇಪ್ಪತ್ತ್ ಮೂರಂತೆ.
ಹಂಗಲ್ಲ, ಕ್ವಶನ್ ಪೇಪರು ನೋಟ್ಸು ಅವೆಲ್ಲ,
ಏನೇನ
ಕ್ವಶನ್ ಪೇಪರು ನೋಟ್ಸು
ನೋಟ್ಸು
ಎಲ್ಲ ಬೇಕು ಹೋಗೋದು ಲಾ ಸ್ಟೂಡೆಂಟ್ಸ್ ಆದ್ರೆ.
ಆಲೆಕಲ್ ಉಜ್ಬೋದ?
ಯಾರ್ದೇನಿಲ್ಲ ಅಲ್ಲ? ಸೂಪರ್ ಮಚ್ಚ, ಬಾಯ್ ಬಾಯ್ ಬಾಯ್. ಕ್ಯಾಮ್ರಾ ಅಂದಿದ ತಕ್ಷಣ ಸ್ಪೆಕ್ಸ್ ಹಾಕ್ಬಿಡ್ತಾನೆ. ಸೊ ಹಂಗೆ ಹೋಗ್ಬೇಕಾದ್ರೆ ಒಂದು ಯೋಚನೆ ಬಂತು, ನಮಗೆ ಒಂದು ಗಾಡಿ ಇಷ್ಟ ಆಗಿದೆ ಅಂದ್ರೆ ಅದು ಯಾವ ಥರ ಇರಬೇಕು ಮಚ್ಚ? ಒಂದು ನಾವು ಆ ಗಾಡಿಗೆ ಅಡ್ಜಸ್ಟ್ ಆಗಿರ್ಬೇಕು ಅಂತಾನ, ಇಲ್ಲ ನಮಗೆ ಆ ಗಾಡಿ ಅಡ್ಜಸ್ಟ್ ಆಗಿರ್ಬೇಕು ಅಂತಾನೆ. ಒಂದ್ ಲೆಕ್ಕಕ್ಕೆ ನೋಡಿದ್ರೆ ಗಾಡಿ ಯಾವಾಗ ಅಡ್ಜಸ್ಟ್ ಆಗೋದು ಅಂದ್ರೆ ಎಕ್ಸ್ಪೀರಿಯನ್ಸ್ ಮೇಲೆ. ನಾವು ಬಳಸೋ ಇದ್ರ ಮೇಲೆ ಗಾಡಿಲೂ ಚೇಂಜಸ್ ಆಗುತ್ತೆ, ನಮ್ಮಲ್ಲೂ ಚೇಂಜಸ್ ಆಗುತ್ತೆ. ಸೊ ಅಡ್ಜಸ್ಟ್ಮೆಂಟ್ ಅನ್ನೋದು ನಮ್ಗೆ ಇಷ್ಟ ಆಗುತ್ತೆ ಅನ್ನೋದು ಎರಡು ಕಡೆ ಅಡ್ಜಸ್ಟ್ಮೆಂಟ್ ಇದ್ದಾಗಲೇ ಮಾತ್ರ ಅಲ್ವಾ? ಕೆ ಆರ್ ಪುರಂ ಕುಂಬಾರ್ ಬೀದಿಲಿದ್ದೀನಿ, ಕೆ ಆರ್ ಪುರ ಕುಂಬಾರ್ ಬೀದಿಲಿದ್ದೀನಿ. ಇವಾಗ ಹಂಗೆ ಹೋಗ್ತಾ ಒಂದು ಯುನೈಟೆಡ್ ಟ್ರೆಂಡ್ಸ್ ವಿಸಿಟ್ ಹಾಕೊಂಡು ಹೋಗೋಣ ಅಂತ ಹೊರಟಿದ್ದೀನಿ. ಇಲ್ಲಿಂದ ಹಿಂಗೆ ಕಟ್ಟೊಡ್ಕೊಂಡು ಸ್ಟ್ರೈಟಾಗಿ ಹೋಗ್ತಾ ಇದ್ರೆ ಕೊನೆಲೆ ಸಿಗುತ್ತೆ ಯುನೈಟೆಡ್ ಟ್ರೆಂಡ್ಸ್. ಓಪನ್ ಆಗೈತೆ, ನಮ್ಮ ಲೈಟ್ ಹೊಳಿತೈತೆ. ಇಲ್ಲಿ ಯಾರೋ ಒಬ್ರು ನೆಗೆಟಿವ್ ಆಗಿ ಕಮೆಂಟ್ ಹಾಕಿದ್ರು. ಆ ನೆಗೆಟಿವ್ ಕಮೆಂಟ್ ಬಗ್ಗೆ ಸ್ವಲ್ಪ ವಿಚಾರಿಸೋಣ. ಹೆಂಗೈತೆ ಕ್ಯಾಮ್ರಾ?
ಮಚಸ್, ಈ ಶರ್ಟು ಈ ಶರ್ಟು ಇವೆರಡು ಇಲ್ಲಿಂದ ತಕೊಂಡಿದ್ದೆ. ಇದನ್ನ ನಾನು ನೆನ್ನೆ ಹಾಕೊಂಡಿದ್ದೆ. ಇದು ಒಂದು ಟೈಮಲ್ಲಿ ಕಾಲೇಜಲ್ಲಿ ಹಾಕೊಂಡಿದ್ದೆ. ಅವಾಗ ಹಾಕೊಂತ ಇರ್ತೀನಿ ಫಾರ್ಮಲ್ ಡ್ರೆಸ್ ಇದ್ದಾಗ. ನೀರು ಹಾಕಿದ್ರು ಹೋಗ್ತಾ ಇಲ್ಲ ಬ್ರೋ. ಇದಕ್ಕೆ ಯಾವ್ದು ಸೋಪ್ ಹಾಕ್ಬಿಟ್ಟು ಉಜ್ಬೇಕು, ಅವಾಗಲೂ ಹೋಗೋದಿದ್ದು. ಬರ್ತೀನಿ, ಬೈ.
ಫೈವ್
ಹಾಂ
ಪ್ರಮೋಷನ್ ಮಾಡ್ಕೊಡ್ತಾರೆ.
ಬ್ರೋ,
ಶೂ ಬರೀ ಶೂಸ್ ಅಂಗಡಿ ಮಾತ್ರ ಅವ್ರದ್ದು.
ಓಕೆ,
ಫೋರ್ ಹಂಡ್ರೆಡಿಂದ ಫೋರ್ ನೈಂಟಿ ನೈನಿಂದ ಸ್ಟಾರ್ಟಿಂಗ್, ಫೋರ್ ನೈಂಟಿ ನೈನಿಂದ ಏಯ್ಟ್ ಹಂಡ್ರೆಡ್ ಲಾಸ್ಟ್. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ.
ಸರಿ,
ಓಕೆ.
ಮತ್ತೆ.
ಸೊ ಆ್ಯಕ್ಚುಲಿ ಆ ವಿಡಿಯೋ ಒಂದು ರೆಕಾರ್ಡ್ ಮಾಡೋಣ ಅಂದರೆ ಅವನು ಸ್ವಲ್ಪ ದೇವಸ್ಥಾನ ಈಚೆ ಬ್ಯುಸಿ ಆಗಿದ್ದಾರೆ, ಈಚೆ ಹೋಗಿದ್ದಾರೆ. ಸೊ ನೆಕ್ಸ್ಟ್ ಡೇ ಯಾವಾಗಾದರೂ ಅವರೇ ಕಾಲ್ ಮಾಡ್ತಾರೆ, ಹಾಗೆ ಹೋಗಿ ಒಂದು ವಿಡಿಯೋ ಮಾಡಿಕೊಡೋದು. ಇವಾಗ ಹೆಂಗಿದ್ರು ಮನೆಗೆ ಹೊರಟಿದ್ದೀನಿ, ಮಮ್ಮಿಗೆ ಒಂದು ಕಾಲ್ ಹಾಕ್ಬಿಟ್ಟು ಮಮ್ಮಿನ ಸಿಕ್ಕಿದ್ರೆ ಜೊತೆಲೇ ಕರ್ಕೊಂಡು ಹೋಗೋಣ.
ಹೇಳಮ್ಮ.
ಎಲ್ಲಿದ್ಯಮ್ಮ?
ನೀ ಎಲ್ಲಿದ್ಯಾ?
ನಾನು ಕೇರಪುರದಲ್ಲಿದ್ದೀನಿ.
ಹೌದಾ, ನಾನು ಆಫೀಸಲ್ಲಿದ್ದೀನಿ.
ಸರಿ,
ಮನೆಗೆ ಬರ್ತೀನಿ.
ಓಕೆ ಓಕೆ ಮಜಸ್, finally I came to my residence. ಮನೆ ಹೊರಟಿದ್ದೀನಿ. ಇವತ್ತಿನ ವೀಡಿಯೋಗಳಲ್ಲಿ ನಾನು ನಿಮ್ಮ ಕಮೆಂಟ್ಸ್ನೆಲ್ಲ ಅನಲೈಸ್ ಮಾಡಿ ಬೇರೆ ವೀಡಿಯೋಗಳನ್ನು ನೋಡಿ ಸ್ವಲ್ಪ ಅವ್ರ ಥರ ಕಾಪಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದೇ ಥರ ವೀಡಿಯೋ ಇರಲ್ಲ ಅಥವಾ ನಿನ್ನೆ ಹಾಕಿದ ವೀಡಿಯೋ ಥರ ಇರಲ್ಲ ಹೇಳಿ, ಅಡ್ವೈಸ್ ಮೇಲೆ ಮುಂದಿನ ವೀಡಿಯೋಗಳು ಬರ್ತವೆ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.
ಇನ್ನೊಂದು ಚಿಕ್ಕ ವಿಷಯ ಬಿಟ್ಟಿದ್ದೆ. ಮನೆಗೆ ಬಂದಿದ ತಕ್ಷಣ ನನ್ನ ಫಸ್ಟ್ ಮೀಟ್ ಆಗೋಕೆ ಬರೋದೆ ಜುಮ್ಮಿ. ಬಂದಿದ ತಕ್ಷಣ ಹಂಗೆ ಎಗರು ಬಿಡ್ತಾಳೆ. ಓಕೆ, ನಾನು ಇಷ್ಟು ದಿನ ಎಗ್ರಕ್ಕೆ ಬಿಟ್ಟಿಲ್ಲ ಅವಳನ್ನ.
ಇವಳೆ ಸ್ವಲ್ಪ ಜಾಸ್ತಿ ಡರ್ಟಿ ಆಗಿರೋದು, ಅದಕ್ಕೆ ಇವಳ ಹತ್ರ ಯಾರು ಬರೋಕ್ಕಾಗಲ್ಲ. ಸರಿ ಜಿಮ್ಮೆ, ಮತ್ತೆ ಏಯ್ ಅಯ್ಯೋ ಓ ಹೋ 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 ಟೈಗರ್, ಅಯ್ಯಯ್ಯೋ. ಸೊ ಮಚಸ್ ಮನೇಲೆ ನಮ್ಮ ಟೈಗರ್ ಕೂಡ ಸ್ನಾನ ಮಾಡಿಸಿದ್ದಾಗೈತೆ. ನಾನು ಮಾಡಿಸಿಲ್ಲ, ನಮ್ಮ ಅಣ್ಣ ಮಾಡ್ಸೋನು. ಟೈಗರ್.